ಯಾಕೆ ಇವರ ಹಿಂದುತ್ವ ಈಗ ಮಾತನಾಡ್ತಾ ಇಲ್ಲ? ಎಲ್ಲಿ ಹೋಗಿದೆ ಕಲ್ಲಡ್ಕ ಪ್ರಭಾಕರ ಭಟ್ರು? ಅರುಣ್ ಕುಮಾರ್ ಪುತ್ತಿಲ ಈಗ ಎಲ್ಲಿದ್ದಾರೆ? ಇವರಿಗೆ ನ್ಯಾಯ ಕೊಡಿಸಲಿಕ್ಕೆ ಯಾಕೆ ಸಾಧ್ಯವಾಗ್ತಾ ಇಲ್ಲ? ಇದೇನಾ ಇವರ ಹಿಂದುತ್ವದ ನಾಟಕ? ಕಲ್ಲಡ್ಕ ಪ್ರಭಾಕರ ಭಟ್ರ ಶಿಷ್ಯ ಕೃಷ್ಣ ರಾವ್ ಯಾರಿಗೆ ಯಾರು ಟಾರ್ಚರ್ ಮಾಡುವವರು, ಯಾರಿಗೆ ಚೂರಿ ತೋರಿಸಬೇಕು? ತೋರಿಸಬೇಕಾದಂತ ಇದೇ ವಿದ್ಯಾವರ್ಧಕ ಸಂಘದಲ್ಲಿ ಕರೆಯುವಂತಹ ಈ ವಿದ್ಯಾರ್ಥಿಗಳೇ ಇವತ್ತು ಹಿಂದೂ ಹೆಣ್ಣು ಮಕ್ಕಳಿಗೆ ಅವರ ಮಾನವನ್ನು ಹರಾಜು ಮಾಡ್ತಾ ಇದ್ದಾರೆ. ಖುಷ್ಬೂರವರು ಉಡುಪಿಗೆ ಬಂದ್ರಲ್ಲ, ಯುವತಿ ಯಾಕೆ ಬರ್ತಾ ಇಲ್ಲ? ಆ ಯುವತಿ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದ ಮುಂದೆ ಗೋಳೋ ಎಂದು ಅಳ್ತಾ ಇದ್ದಾರೆ, ನಮಗೆ ನ್ಯಾಯ ಕೊಡಿ ಅಂತ ಹೇಳಿಕೊಂಡು. ನಾನು ಇಲ್ಲಿನ ಸಂಘ ಪರಿವಾರ ಮತ್ತು BJP ಯ ಮುಖಂಡರ ಹತ್ರ ಕೇಳ್ತಾ ಇರುವಂಥದ್ದು, ಇಲ್ಲಿ ಆರೋಪಿ ಸ್ಥಾನದಲ್ಲಿ ಎಲ್ಲಿಯಾದರೂ ಒಬ್ಬ ಮುಸಲ್ಮಾನನನ್ನು ಕಂಡ್ರೆ ಇವರು ದೆವ್ವ ಬಂದಂತೆ ವರ್ತಿಸ್ತಾರೆ, ಮೈಯ ಮೇಲೆ ದೆವ್ವ ಹಿಡಿದಂತೆ ವರ್ತಿಸ್ತಾರೆ, ಇಲ್ಲಿ ಗಲಾಟೆ ಮಾಡ್ತಾರೆ, ಬೀದಿ ರಂಪಾಟ ಮಾಡ್ತಾರೆ, ಇಲ್ಲಿ ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ. ಏನು ಇವಾಗ ಒಬ್ಬ ಹಿಂದೂ ಹೆಣ್ಣು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಯಾಕೆ ಇವರು ಮಾತನಾಡ್ತಾ ಇಲ್ಲ? ಯಾಕೆ ಇವರ ಹಿಂದುತ್ವ ಈಗ ಮಾತನಾಡ್ತಾ ಇಲ್ಲ? ಎಲ್ಲಿ ಹೋಗಿದೆ ಕಲ್ಲಡ್ಕ ಪ್ರಭಾಕರ ಭಟ್ರು? ಎಲ್ಲಿ ನಾವು SDPI ಅವರು ಪ್ರತಿಭಟನೆ ಮಾಡುವಾಗ ಓಡೋಡಿಕೊಂಡು ಬಂದು ಮಾತನಾಡಿದಂಥ ಅರುಣ್ ಕುಮಾರ್ ಪುತ್ತಿಲ ಈಗ ಎಲ್ಲಿದ್ದಾರೆ? ಯಾಕೆ ಇವರು ಇಡೀ ಬೀದಿ ಬೀದಿಯಲ್ಲಿ ನಿಂತುಕೊಂಡು ಇವರು ಕೂಗ್ತಾ ಇದ್ದಾರಲ್ಲ ನಮಗೆ ನ್ಯಾಯ ಕೊಡಿ ಅಂತ, ಇವರಿಗೆ ನ್ಯಾಯ ಕೊಡಿಸಲಿಕ್ಕೆ ಯಾಕೆ ಸಾಧ್ಯವಾಗ್ತಾ ಇಲ್ಲ? ಇದೇನಾ ಇವರ ಹಿಂದುತ್ವದ ಹಿಂದುತ್ವದ ನಾಟಕ? ಇವತ್ತು ಇವರ ಏನು ನಾಟಕ ಏನು ಅಂತ ಹೇಳುವಂಥದ್ದು ಜನರಿಗೆ ಗೊತ್ತಾಗಿದೆ. ಕಲ್ಲಡ್ಕ ಪ್ರಭಾಕರ ಭಟ್ರ ಶಿಷ್ಯ, ಕಲ್ಲಡ್ಕ ಪ್ರಭಾಕರ ಭಟ್ರ ಮುನ್ನಡೆಸುವಂಥ ಶಾಲೆಯಲ್ಲಿ ಕಲಿಯುವಂಥ ಒಬ್ಬ ವಿದ್ಯಾರ್ಥಿ ಕೃಷ್ಣ ರಾವ್, ಅವನ ಮೇಲೆ ಯಾವ ಕ್ರಮ ಕೈಗೊಂಡಿದ್ದಾರೆ? ಇಲ್ಲಿ BJP ಯವರು ಸಂಸ್ಕೃತಿಯ ಬಗ್ಗೆ, ಸಂಸ್ಕಾರದ ಬಗ್ಗೆ, ರಾಷ್ಟ್ರೀಯತೆ ಬಗ್ಗೆ ಮತ್ತೆ ಹೆಣ್ಣಿಗೆ ಕೊಡಬೇಕಾದಂಥ ಗೌರವದ ಬಗ್ಗೆ ಇವರು ಮಾತನಾಡ್ತಾರಲ್ಲ, ಆ BJP ಪಕ್ಷದಿಂದ ಈ ಹುಡುಗನ ತಂದೆಯನ್ನು ಉಚ್ಚಾಟಿಸಲಿಕ್ಕೆ ಒತ್ತಡ ಬಂದ ನಂತರ ಆರು ತಿಂಗಳು ಕಳೆದ ನಂತರ ಆಗಿರ್ತದೆ ಇವರು ಉಚ್ಚಾಟನೆ ಮಾಡಿದ್ದು. ಕಲ್ಲಡ್ಕ ಪ್ರಭಾಕರ ಭಟ್ರು ಹೇಳ್ತಾ ಇದ್ದಾರಲ್ಲ, ಮೊನ್ನೆ ಪ್ರತಿಭಾ ಕುಳಾಯಿ ಅವರು ಕೇಳಿದರು, ಮಕ್ಕಳು ಮಾಡಬೇಕು, ಎರಡು ಸಾಕಾಗುವುದಿಲ್ಲ, ಐದಾರು ಮಕ್ಕಳನ್ನು ಹೆರಬೇಕು ಅಂತ. ಇದು ಯಾಕೆ ಮದುವೆಯಾಗಿ ಇರಬೇಕು ಅಂತ ಹೇಳಿಲ್ವ ಇವರು? ಅಂದರೆ ಇವರ ಸಂಸ್ಕೃತಿ ಏನು ಅಂತ ಹೇಳುವಂಥದ್ದು ಇವತ್ತು ಗೊತ್ತಾಗಿದೆ. ಈ ವಿವೇಕಾನಂದ ವಿದ್ಯಾವರ್ಧಕ ಸಂಘದಲ್ಲಿ, ವಿದ್ಯಾವರ್ಧಕ ಸಂಸ್ಥೆಯಲ್ಲಿ ಕಲಿಯುತ್ತಿರುವಂಥ ಈ ಕೃಷ್ಣಜಯರಾವನ್ನು ಇವತ್ತಿನವರೆಗೆ ಯಾಕೆ ಶಾಲೆಯಿಂದ ಡಿಬಾರ್ ಮಾಡಲಿಲ್ಲ? ಯಾಕೆ ಅವನು ಮಾಡಿದಂಥದ್ದು ತಪ್ಪಲ್ವಾ? ಅವನನ್ನು ಯಾಕೆ ಡಿಬಾರ್ ಮಾಡಲಿಲ್ಲ? ಇವರ ಸಂಸ್ಕೃತಿ, ಇವರು ಮಾತನಾಡುವಾಗ ಹೇಳ್ತಾರೆ, ಕಲ್ಲಡ್ಕ ಪ್ರಭಾಕರ ಭಟ್ರು ಹೆಣ್ಣು ಮಕ್ಕಳಿಗೆ ಕರೆ ಕೊಡ್ತಾರೆ, ಬ್ಯಾಗಲ್ಲಿ ಒಂದು ಚಿಕ್ಕ ಚೂರಿಯನ್ನು ಇಟ್ಕೊಂಡು ಹೋಗಬೇಕು, ಇಲ್ಲಿ ನಿಮ್ಮನ್ನು ಹುಡುಗಿಯರನ್ನು ಏನು ಉಪದ್ರ ಮಾಡುವವರು ಅಥವಾ ಅವರನ್ನು ಟಾರ್ಚರ್ ಮಾಡುವವರು ಇದ್ದಾರೆ, ಅವರು ಬರುವಾಗ ಚೂರಿ ತೋರಿಸಬೇಕು ಅವರಿಗೆ. ಯಾರಿಗೆ ಯಾರು ಟಾರ್ಚರ್ ಮಾಡುವವರು, ಯಾರಿಗೆ ಚೂರಿ ತೋರಿಸಬೇಕು? ತೋರಿಸಬೇಕಾದಂತ ಇದೇ ವಿದ್ಯಾವರ್ಧಕ ಸಂಘದಲ್ಲಿ ಕರೆಯುವಂತಹ ಈ ವಿದ್ಯಾರ್ಥಿಗಳೇ ಇವತ್ತು ಹಿಂದೂ ಹೆಣ್ಣು ಮಕ್ಕಳಿಗೆ ಅವರ ಮಾನವನ್ನು ಹರಾಜು ಮಾಡ್ತಾ ಇದ್ದಾರೆ. ಇದಕ್ಕಿಂತ ಹಿಂದೆಯೂ ಕೂಡ ಒಂದು ಘಟನೆಯಾಗಿತ್ತು. ಇದೇ ಶಾಲೆಯಲ್ಲಿ ಇರುವಂತಹ ನಾಲ್ಕೈದು ವಿದ್ಯಾರ್ಥಿಗಳು ಸೇರಿಕೊಂಡು ಒಂದು ದಲಿತ ಹೆಣ್ಣನ್ನು ಅತ್ಯಾಚಾರ ಮಾಡಿ ತುಂಬ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿದೆ. ರಾಷ್ಟ್ರೀಯ ರಾಜ್ಯ ಮಾನವ ಹಕ್ಕು ಮಹಿಳಾ ಆಯೋಗ ಇಲ್ಲಿಗೆ ಪುತ್ತೂರಿಗೆ ಬರುವಂಥ ಕೆಲಸ ಆಗಿದೆ. ಇವತ್ತು ಯಾಕೆ ಬರ್ತಾ ಇಲ್ಲ ಅವರು? ಇವತ್ತು ಇಷ್ಟೆಲ್ಲ ಘಟನೆ ಆಗಿ ಒಬ್ಬರು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿ ಆ ನ್ಯಾಯ ಕೊಡಲಿಕ್ಕೆ ಇವರಿಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಉಡುಪಿಯಲ್ಲಿ ಅವತ್ತು ಯಾರೋ ಮಕ್ಕಳು ಆಟ ಆಡುವಾಗ ತಮಾಷೆಗಾಗಿ ಮಾಡಿದಂತಹ ಒಂದು ವಿಡಿಯೋವನ್ನು ಇಟ್ಟುಕೊಂಡು ರಾಷ್ಟ್ರೀಯ ಮಾನವ ಮಹಿಳಾ ಮಾನವ ಹಕ್ಕು ಆಯೋಗದ ಖುಷ್ಬೂರವರು ಉಡುಪಿಗೆ ಬಂದ್ರಲ್ಲ, ಇವತ್ತು ಯಾಕೆ ಬರ್ತಾ ಇಲ್ಲ? ಇವತ್ತು ಯಾಕೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಯಾಕೆಂತ ಹೇಳಿದರೆ ಇವರು ಹಿಂದುಳಿದ ಅಥವಾ ಕೆಳಜಾತಿಯಿಂದ ಬಂದಂತಹ ಒಂದು ಕುಟುಂಬ, ಈ ಅನ್ಯಾಯಕ್ಕೊಳಗಾದಂಥ ಸಂತ್ರಸ್ತ ಯುವತಿ. ಇಲ್ಲಿ ಆರೋಪಿ ಸ್ಥಾನದಲ್ಲಿರುವಂಥದ್ದು ಮೇಲ್ಜಾತಿ ಬ್ರಾಹ್ಮಣ ವರ್ಗಕ್ಕೆ ಸೇರಿದವರು. ಅಂದರೆ BJP ಮತ್ತು ಸಂಘ ಪರಿವಾರ ಪ್ರತಿನಿಧಿಸುವಂತಹ ಈ ಬ್ರಾಹ್ಮಣ ವರ್ಗ ನೇತೃತ್ವ ನೀಡುವಂಥ BJP ಮತ್ತು ಸಂಘ ಪರಿವಾರ ಕೆಳವರ್ಗದ ಈ ಮಹಿಳೆಯರನ್ನು ಬಳಸಿಕೊಳ್ತಾ ಇದ್ದಾರೆ. ನಮಗೆ ತುಂಬ ಉದಾಹರಣೆಗಳಿದೆ. ಇಡೀ ರಾಜ್ಯದಲ್ಲಿ ಇಂಥ ಹಲವಾರು ಉದಾಹರಣೆಗಳನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. SDPI ಯಾವಾಗ ಈ ಪ್ರತಿಭಟನೆ ಆಯೋಜಿಸಿತ್ತ, ಆ ಪ್ರತಿಭಟನೆಯಲ್ಲಿ ಆ ಯುವತಿಯ ತಾಯಿ ಕೂಡ ಬಂದು ಕೂತ್ಕೊಂಡಿದ್ದಾರ. ಆ ನಂತರ ಇದೇನಾಗ್ತದೆ, ಇಲ್ಲಿ ಮೌನವಾಗಿದ್ದಂತಹ ಸಂಘ ಪರಿವಾರದ ಮುಖಂಡರು ಮಾತನಾಡಲಿಕ್ಕೆ ಶುರು ಮಾಡ್ತಾರೆ. ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಆಗ್ತದೆ, ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತದೆ. ಬಹುಶಃ ಅವತ್ತು ಆ ಪ್ರತಿಭಟನೆ ಮಾಡಿದಂಥ ಕಾರಣಕ್ಕಾಗಿ ನಮ್ಮ ನಾಯಕರ ಮೇಲೆ ಕೇಸು ಕೂಡ ದಾಖಲು ಮಾಡ್ತಾರೆ. ಅದು ಯಾರು ಒತ್ತಡ ಹಾಕಿದ್ದು ಅಂತ ಹೇಳುವಂಥದ್ದು ಗೊತ್ತಿದೆ, ಅದು ನ್ಯಾಯಾಲಯದಲ್ಲಿದೆ ಪ್ರಕರಣ. ನಾವು ಪ್ರತಿಭಟನೆ ಮಾಡಿದ ಕೂಡಲೇ ಮೌನವಾಗಿದ್ದಂಥ ಸಂಘ ಪರಿವಾರದ ಮುಖಂಡರೆಲ್ಲ ಓಡೋಡಿ ಬರ್ತಾರೆ, ಮಾತನಾಡಲಿಕ್ಕೆ ಶುರು ಮಾಡ್ತಾರೆ, ಮಾಧ್ಯಮದ ಮುಂದೆ ಮಾತನಾಡಲಿಕ್ಕೆ ಶುರು ಮಾಡ್ತಾರೆ, ನಾವು ನ್ಯಾಯ ಕೊಡ್ತೇವೆ ಅಂತ ಹೇಳುವಂಥ ಭರವಸೆ ಕೊಡಲಿಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಅರುಣ್ ಕುಮಾರ್ ಪುತ್ತಿಲ ಬಂದು ಪತ್ರಿಕಾಗೋಷ್ಠಿ ಕರೀತಾರೆ. SDPI ಅಂತಹ ಮತೀಯವಾದಿಗಳು ಇಲ್ಲಿ ಪ್ರತಿಭಟನೆ ಮಾಡುವಂಥ ಅಗತ್ಯವಿಲ್ಲ, ಹಿಂದೂ ಹುಡುಗಿಗೆ ನ್ಯಾಯ ಕೊಡಲಿಕ್ಕೆ ನಮಗೆ ಗೊತ್ತಿದೆ, ನಾವು ನ್ಯಾಯ ಕೊಡ್ತೇವೆ, ನಾವು ನ್ಯಾಯ ಅವರಿಗೆ ಕೊಟ್ಟೇ ಕೊಡ್ತೇವೆ ಅಂತ ಹೇಳಿ ಏನು ಮಾತನಾಡಿ ಹೋಗ್ತಾರೆ. ಇದೆಲ್ಲ ಇಲ್ಲಿ ಚರ್ಚೆ ಆಗ್ತದೆ. ಆದರೆ ಆ ಆ ನಂತರ ಏನಾಗ್ತದೆ ಅಂತ ಹೇಳಿದರೆ ಇವರು ಮತ್ತೂ ಕೂಡ ಕೈ ಕೊಡ್ತಾರೆ, ಇವರು ಮದುವೆ ಆಗಲಿಕ್ಕೆ ಒಪ್ಪುವುದಿಲ್ಲ. ಆ ನಂತರ ಅವರ ಮೇಲೆ ಪ್ರಕರಣವನ್ನು ದಾಖಲಿಸ್ತಾರೆ. ಪ್ರಕರಣವನ್ನು ಮೊದಲು ದಾಖಲಿಸಲಿಕ್ಕೆ ಹೋಗುವಾಗ ಶಾಸಕರೇ ಹೇಳಿದ್ರು ಪ್ರಕರಣ ದಾಖಲಿಸಬೇಡಿ, ಅದು ಮದುವೆ ಮಾಡುವ ಸಂಧಾನ ಮಾಡುವ ಅಂತ. ಆದರೆ ನಂತರ ಇಲ್ಲಿ ಪ್ರಕರಣ ದಾಖಲಾಗ್ತದೆ. ಆ ಪ್ರಕರಣ ದಾಖಲಾದ ನಂತರ ಬಹಳಷ್ಟು ದಿವಸ ಆ ಆರೋಪಿ ಸಿಗಲಿಲ್ಲ. ಆ ನಂತರ ಆರೋಪಿ ಪತ್ತೆ ಆಗ್ತಾರೆ, ಆರೋಪಿಯನ್ನು ಪೊಲೀಸರು ಬಂಧನ ಮಾಡ್ತಾರೆ. ಬಂಧನ ಮಾಡಿ ಮರುದಿವಸ ಆರೋಪಿಯ ತಂದೆಯನ್ನು ಕೂಡ ಬಂಧನ ಮಾಡ್ತಾರೆ. ವಿಶ್ವಕರ್ಮ ಸಮಾಜದ ಮುಖಂಡರಾದಂತಹ ನಂಜುಂಡಿಯವರು ಮತ್ತು Congress ಸಿನ ಮುಖಂಡರು, ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯರಾದಂತಹ ಮಹಿಳಾ ಹೋರಾಟಗಾರ್ತಿ ಪ್ರತಿಭಾ ಕುಳಾಯಿ ಅವರ ಎಂಟರಾಗುವಂಥದ್ದು. ಅವರು ಬಂದು ಈ ಒಂದು ಕುಟುಂಬಕ್ಕೆ ಒಂದು ಬ್ಯಾಕ್ ಬೋನ್ ಆಗಿ ನಿಂತುಕೊಳ್ತಾರೆ ಯಾರೂ ಇಲ್ಲದಂಥ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ತುಂಬ ಚರ್ಚೆ ಆಗ್ತದೆ ಮತ್ತು ಕೂಡ. ಆ ನಂತರ ಇವನಿಗೆ ಜಾಮೀನು ಸಿಗ್ತದೆ, ಹೊರಗೆ ಬರ್ತಾನೆ. ಜಾಮೀನು ಸಿಕ್ಕಿ ಹೊರಗೆ ಬಂದ ನಂತರವೂ ಕೂಡ ಇವರು ಮದುವೆ ಆಗುವುದಿಲ್ಲ, ನನ್ನ ಮಗು ಅಲ್ಲ ಅಂತ ಹೇಳುವಂಥ ವಾದ ಮಾಡ್ತಾರೆ. ಕೊನೆಗೆ ಇದು ನ್ಯಾಯಾಲಯದ ಆದೇಶದ ಪ್ರಕಾರ ಏನಾಗ್ತದೆ, ಅಲ್ಲಿ ಡಿ ಎನ್ ಎ ಟೆಸ್ಟಿಗೆ ಹೋಗ್ತದೆ. ಆದರೆ ಸ್ವಲ್ಪ ದಿವಸ ಆಗಿ ಅದು ಸ್ವಲ್ಪ ಸೈಲೆಂಟ್ ಆಗಿತ್ತು. ಡಿ ಎನ್ ಎ ಟೆಸ್ಟಿಗೆ ಹೋದ ನಂತರ ಡಿ ಎನ್ ಎ ರಿಪೋರ್ಟ್ ಬರ್ತದೆ, ಇದು ಕೃಷ್ಣ ಜಯರಾವ್ನ ಮಗ ಹೌದು, ಮಗ ಮಗು ಹೌದು ಅಂತ ಹೇಳುವಂಥ ರಿಪೋರ್ಟ್ ಕೂಡ ಬರ್ತದೆ. ಆ ರಿಪೋರ್ಟ್ ಬಂದ ನಂತರ ಇವಾಗ ಸುಮಾರು ಎರಡು ತಿಂಗಳ ಮೂರು ತಿಂಗಳ ಏನೋ ಆಗಿದೆ, ಇವತ್ತಿನವರೆಗೆ ಕೂಡ ಆ ಕುಟುಂಬಕ್ಕೆ ನ್ಯಾಯ ಸಿಗಲಿಲ್ಲ, ಇವತ್ತಿಗೆ ನ್ಯಾಯ ಸಿಗಲಿಲ್ಲ. ಮದುವೆಯ ಏನು ವಿಚಾರಣೆ ಯಾರು ಕೂಡ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ. ಒಬ್ಬ ಹಿಂದೂ ಯುವತಿಗೆ ಅನ್ಯಾಯ ಆಗಿದೆ, ಹಿಂದೂ ಸಂಘಟನೆಗಳು ನ್ಯಾಯ ಕೊಡಲಿಕ್ಕೆ ಇಲ್ಲಿ ಮುಂದೆ ಬರ್ತಾ ಇಲ್ಲ.